ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಬಾಳು ಬಂಗಾರ. ಅನಿಲ್ ದೆಹಲಿಯಲ್ಲಿ ಕೆಲಸ ದೊರೆತು ಆರು ತಿಂಗಳಾಗಿತ್ತು. ಕಷ್ಟಪಟ್ಟು ಇಂಜಿನಿಯರಿಂಗ್ ಮಾಡಿ ಒಳ್ಳೆಯ ಕೆಲಸಕ್ಕೆ ಸೇರಿಕೊಂಡಿದ್ದ. ತಾಯಿ ಅರುಂಧತಿ ರಾತ್ರಿ ಒಂದು ಗಂಟೆ ತನಕ ಅವನೊಂದಿಗೆ ಫೋನಿನಲ್ಲಿ ಮಾತನಾಡುತ್ತಿದ್ದಳು. ಆಗ ಮಾತ್ರ ಅವನಿಗೆ ತೃಪ್ತಿಯಾಗುತ್ತಿತ್ತು. ಮೊಟ್ಟ ಮೊದಲ ಬಾರಿಗೆ ಕುಟುಂಬದಿಂದ ದೂರವಿರಲು ಮಗ ಹೋಗಿದ್ದ. ಮಾತನಾಡುತ್ತಿರುವಾಗ ಅನಿಲ್ ಹಠಾತ್ತನೆ, ಅಮ್ಮ, ಅಪ್ಪನೊಂದಿಗೆ ನನಗೆ ಮಾತನಾಡಬೇಕು, ಫೋನ್ ಕೊಡಿ ಅವರಿಗೆ ಎಂದು ಹೇಳಿದಾಗ ಚಲಪತಿಯವರನ್ನು ಕರೆದು ಫೋನ್ ಕೊಡುವರು. ಮಕ್ಕಳಿಬ್ಬರೂ ತನಗೂ ತನಗೆ ತುಂಬ ಆತ್ಮೀಯರು. ತಮ್ಮ ಮನಸ್ಸಿನ ಪ್ರತಿ ವಿಷಯವನ್ನು ಅವರೊಂದಿಗೆ ಹೇಳುತ್ತಿದ್ದರು. ತಂದೆ ಚಲಪತಿಯವರ ಜೊತೆ ಮಾತನಾಡುವುದು ಅಪರೂಪ. ಅವರು ನಗುತ್ತಾ ಚಲಪತಿಗೆ ಫೋನ್ ಕೊಟ್ಟು ಹೇಳಿದರು, ತಗೊಳ್ಳಿ ಮಾತಾಡಿ, ಇಂದು ಅವನ ತಂದೆಯ ನೆನಪುಗಳು ಕಾಡುತ್ತಿದೆ ಅವನಿಗೆ. ಅಷ್ಟರಲ್ಲಿ ಚಲಪತಿ ಕಿವಿಗೆ ಫೋನ್ ಇಟ್ಟ ತಕ್ಷಣ ಅನಿಲ್ ಹೇಳಿದ, ಅಪ್ಪ, ದಯವಿಟ್ಟು ನನ್ನ ಮಾತನ್ನು ಗಮನವಿಟ್ಟು ಕೇಳಿ, ಸ್ವಲ್ಪ ಹೊರಗೆ ಬನ್ನಿ, ಇದು ಬಹಳ ಮುಖ್ಯ ವಿಷಯ ಎಂದು ಹೇಳುವನು. ಆಗ ಅವನ ಮಾತುಗಳನ್ನು ಅರ್ಥ ಮಾಡಿಕೊಂಡು ಸ್ವಲ್ಪ ಜೋರಾಗಿಯೇ ಮಾತನಾಡಿದ ಚಲಪತಿ, ಏನೂ ಕೇಳುತ್ತಿಲ್ಲವಲ್ಲ, ನಾನು ಹೊರಗೆ ಬರುತ್ತಿದ್ದೇನೆ, ಸಿಗ್ನಲ್ನಲ್ಲಿ ದೊಡ್ಡ ಸಮಸ್ಯೆಯಾಗಿದೆ, ಸರಿಯಾಗಿ ಕೇಳಿಸುತ್ತಿಲ್ಲ ಮಗನೇ, ಹಲೋ ಹಲೋ ಎನ್ನುತ್ತಾ ಹೊರಕ್ಕೆ ಬರುವರು. ಅನಿಲ್, ಅಪ್ಪ, ನಾಳೆ ಆಂಜನಪ್ಪ ಅವರ ಮಗಳು ಪ್ರಿಯಾಳ ಸಂಬಂಧವನ್ನು ನಿಮ್ಮ ಬಳಿಗೆ ತರುತ್ತಾರೆ, ದಯವಿಟ್ಟು ನಿರಾಕರಿಸಬೇಡಿ. ನಾನು ರಜೆಗೆ ಅರ್ಜಿ ಸಲ್ಲಿಸಿದ್ದೇನೆ, ಊರಿಗೆ ಬಂದ ನಂತರ ಎಲ್ಲ ವಿಷಯವನ್ನು ತಿಳಿಸುತ್ತೇನೆ. ನಾನು ರಜೆ ಸಿಕ್ಕ ತಕ್ಷಣ ಬರುತ್ತೇನೆ, ಆಗಲೇ ನಾವು ನಿಶ್ಚಿತಾರ್ಥ ಮಾಡಿಕೊಳ್ಳುತ್ತೇವೆ. ವಿಷಯ ಇಷ್ಟು ದೂರ ಹೋಗಿದ್ದು ತನಗೂ ಗೊತ್ತಿಲ್ಲ ಎಂದು ಚಲಪತಿ ಬೆಚ್ಚಿಬಿದ್ದರು. ಮಾತು ಇಷ್ಟಕ್ಕೂ ಮುಂದುವರೆದಿದೆ ಮತ್ತು ನನಗೆ ಯಾವೊಂದು ವಿಷಯವೂ ಗೊತ್ತಿಲ್ಲ. ಆದರೆ ಗಂಭೀರ ಮತ್ತು ಸಂಯಮ ಸ್ವಭಾವದ ಕಾರಣ ಅವರು ಶಾಂತ ಸ್ವನದ ಧ್ವನಿಯಲ್ಲಿ ಕೇಳಿದರು, ನಿನಗೆ ಹುಡುಗಿ ಇದಕ್ಕೆ ಮೊದಲೇ ಗೊತ್ತಾ? ಹೌದು ಪಪ್ಪ, ಸ್ಕೂಲ್ ಟೈಮಿನಿಂದ ಗೊತ್ತು. ಈ ಸಲ ಬಂದಿದ್ರೆ ನಿಮಗೆಲ್ಲರಿಗೂ ಪರಿಚಯ ಮಾಡಿಸ್ತಿದ್ದೆ. ಆದರೆ ಅವಳ ಅಜ್ಜಿಗೆ ಬೇಗ ನಮ್ಮ ಮದುವೆ ಮಾಡಬೇಕಂತೆ, ಅವರು ತುಂಬ ಒತ್ತಾಯ ಮಾಡುತ್ತಿದ್ದಾರೆ. ಹೇಗಾದರೂ ಈ ವಿಷಯವನ್ನು ಅಮ್ಮನಿಗೆ ನೀವೇ ತಿಳಿಸಿ ಅಪ್ಪ.
ದಯವಿಟ್ಟು ಅಮ್ಮನನ್ನು ನೋಡಿಕೊಳ್ಳಿ, ಓಕೆ ಎಂದು ಹೇಳಿ ಕರೆ ಡಿಸ್ಕನೆಕ್ಟ್ ಮಾಡಿದ ಚಲಪತಿಯವರು ಮಗ ಈಗ ತುಂಬ ದೊಡ್ಡವನಾಗಿದ್ದಾನೆ ಎಂದುಕೊಂಡರು. ಅವನು ತನ್ನ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಸಾಮರ್ಥ್ಯ ಹೊಂದಿದ್ದಾನೆ, ಕೆಲಸವನ್ನು ಮಾಡಲು ಪ್ರಾರಂಭಿಸಿದ್ದಾನೆ. ಅವನು ಏನು ನಿರ್ಧರಿಸಿದ್ದನೋ ಅದನ್ನು ಅವನು ಯೋಚಿಸಿದ ನಂತರವೇ ನಿರ್ಧರಿಸಿರಬಹುದು. ಅರುಂಧತಿಗೆ ತನ್ನ ಮಗ ಏನು ಹೇಳಲು ಬಯಸುತ್ತಿದ್ದನೋ ಎಂದು ಚಡಪಡಿಸುವಳು. ಆದರೆ ಚಲಪತಿಯವರು ಅವಳಿಗೆ ಎಲ್ಲವನ್ನೂ ಹೇಳಿದಾಗ ಅರುಂಧತಿಗೆ ಹಾವು ತನ್ನ ಹೃದಯವನ್ನು ಚುಚ್ಚುತ್ತಿರುವಂತೆ ಭಾಸವಾಯಿತು. ದಿನದ ಪ್ರತಿಯೊಂದು ವಿಷಯ ಹಂಚಿಕೊಳ್ಳುತ್ತಿದ್ದ ಮಗ ಇಷ್ಟು ದೊಡ್ಡ ವಿಷಯವನ್ನು ಮುಚ್ಚಿಟ್ಟನ? ಇಂದಿನಿಂದಲ್ಲ, ಏಳೆಂಟು ವರ್ಷಗಳಿಂದ ಆ ಹುಡುಗಿ ಜೊತೆ ಪರಿಚಿತರು ಮತ್ತು ಅವಳ ಬಗ್ಗೆ ಒಂದು ಮಾತನ್ನೂ ನನ್ನೊಂದಿಗೆ ತಿಳಿಸಿರಲಿಲ್ಲ. ಮತ್ತು ಅವನು ಇಂದು ಹೇಳುತ್ತಿದ್ದರೂ ಅವನು ನನ್ನೊಂದಿಗೆ ಹೇಳುತ್ತಿಲ್ಲ, ಆದರೆ ಅವನ ತಂದೆಯೊಂದಿಗೆ ಹೇಳಿಕೊಳ್ಳುತ್ತಿದ್ದಾನೆ. ಎಷ್ಟೆಲ್ಲ ಆಸೆ ಇತ್ತು, ಒಳ್ಳೆ ಸೊಸೆ ಸಿಗುತ್ತಾಳೆ, ನೋಡೋಕೆ ಹಾಗೆ ಇರ್ತಾಳೆ, ಹೀಗೆ ಇರ್ತಾಳೆ, ಇಷ್ಟು ವಿದ್ಯಾಭ್ಯಾಸ ಮಾಡುತ್ತಾಳೆ ಎಂದು ಅದೆಷ್ಟೋ ಆಸೆಗಳಿತ್ತು. ಅವೆಲ್ಲವೂ ಕ್ಷಣ ಮಾತ್ರದಲ್ಲಿ ನುಚ್ಚು ನೂರಾದವು. ಈ ವಿವಾಹದ ವಿಷಯದಿಂದ ಅನಿಲ್ನ ತಂಗಿ ಗೋಪಿಕಾ ಸಂತೋಷಗೊಂಡಿದ್ದಳು. ಮರುದಿನ ಅಂಜನಪ್ಪ ಮಾತನಾಡಲು ಒಬ್ಬನೇ ಬಂದರು. ನೇರವಾಗಿ ಮಾತನಾಡಿ ಹೃದಯಕ್ಕೆ ಇನ್ನೂ ಕೆಲವು ಮೊಳೆಗಳನ್ನು ಹೊಡೆದರು. ಅವರಿಗೂ ಸಹ ಈ ವಿಷಯ ಮೊದಲೇ ಗೊತ್ತಿತ್ತು. ಇದರಲ್ಲಿ ಗೊತ್ತಿಲ್ಲದೆ ಹೋಗಿದ್ದು ನಾವು ಮಾತ್ರ ಎಂದು ಅರುಂಧತಿ ಬೇಸರಗೊಳ್ಳುವರು. ಅಷ್ಟಕ್ಕೂ ಹೊರಗಿನವರಾಗಿದ್ದೆವಾ? ಅನಿಲ್ ಒಂದು ತಿಂಗಳ ರಜೆಗೆ ಅರ್ಜಿ ಹಾಕಿದ್ದಾನೆ. ಮುಂದಿನ ವಾರ ಬರುತ್ತಾನೆ ಮತ್ತು ನಂತರವೇ ನಿಶ್ಚಿತಾರ್ಥ ಮತ್ತು ಮದುವೆ ಮಾಡುತ್ತಾನೆ ಎಂದು ಆಂಜನಪ್ಪ ಅವರಿಂದಲೇ ತಿಳಿದು ಬಂದಿದೆ. ಆಕೆಯನ್ನು ದೆಹಲಿಗೆ ವರ್ಗಾಯಿಸುವ ಪ್ರಯತ್ನವನ್ನು ಮಾಡುತ್ತಿದ್ದಾನೆ. ಹೀಗಾದರೆ ಇಬ್ಬರು ದೆಹಲಿಯಲ್ಲಿ ಆರಾಮವಾಗಿ ಬದುಕುತ್ತಾರೆ. ಇಲ್ಲದಿದ್ದರೆ ಪ್ರಿಯಾಗೆ ಮುಂಬೈನಲ್ಲಿ ಬೇರೆ ಕೆಲಸ ಹುಡುಕಬೇಕಾಗುತ್ತೆ. ಅರುಂಧತಿಯವರಿಗೆ ಈ ಮಾತುಗಳನ್ನು ಕೇಳಲು ಉತ್ಸುಕರಾಗಿದ್ದರು. ಅದು ಸರಿ ಅಂಜನಪ್ಪ, ಅವರಿಬ್ಬರು ಎಲ್ಲಿ ಭೇಟಿಯಾದರು? ಅವರ ಶಾಲೆಗಳು ಬೇರೆ ಬೇರೆ ಇತ್ತಲ್ಲವೇ? ಮತ್ತು ಅವರ ಕೆಲಸದ ಪ್ರದೇಶಗಳು ದೂರವೇ ಇತ್ತು. ಅನಿಲ್ ಎಂಜಿನಿಯರಿಂಗ್ ಆಗಿ ಕೆಲಸ ಮಾಡುತ್ತಿದ್ದರೆ ಪ್ರಿಯಾ ಫ್ಯಾಷನ್ ಡಿಸೈನರ್ ಆಗಿದ್ದರು. ಇಬ್ಬರು ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಮತ್ತೆ ಹೇಗೆ ಇವರಿಬ್ಬರಿಗೆ ಪರಿಚಯವಾಯಿತು ಎಂದು ಅರುಂಧತಿ ಚಿಂತೆಗೀಡಾಗುವರು. ಆಂಜನಪ್ಪ ಮುಗುಳ್ನಗುತ್ತಾ, ನೀವು ದೊಡ್ಡ ಸಂದೇಹ ವಿಚಾರಿಸುತ್ತಿದ್ದೀರಾ ಎಂದು ಹೇಳಿದರು. ಹೌದು, ನಾವು ನಮ್ಮ ನೆರೆಮನೆಯಲ್ಲಿ ವಾಸಿಸುವ ನಮ್ಮ ಚಿಕ್ಕ ತಮ್ಮನ ಮಗ ಅನಿಲ್ ಜೊತೆಗೆ ಓದುತ್ತಿದ್ದ. ಅನಿಲ್ ಆಗಾಗ ಅಲ್ಲಿಗೆ ಬರುತ್ತಿದ್ದ ಮತ್ತು ನಮ್ಮ ಮಗಳನ್ನು ನೋಡಿ ಇಷ್ಟಪಟ್ಟಿದ್ದ.
ಪ್ರೀತಿ ಯಾವಾಗ ಮೊಳ ಮೊಳಕೆಯೊಡೆಯಿತೋ ಗೊತ್ತಿಲ್ಲ. ಆದರೆ ಇಷ್ಟು ಬೇಗ ವಿವಾಹವಾಗಲು ಅವರಿಬ್ಬರೂ ತಯಾರಿರಲಿಲ್ಲ. ಆದರೆ ಏನು ಮಾಡೋದು, ನನ್ನ ತಾಯಿಗೆ ಹುಷಾರಿಲ್ಲ. ಅವರು ತನ್ನ ಮೊಮ್ಮಗಳನ್ನು ಸಾಯುವುದಕ್ಕೆ ಮುಂಚೆ ಮದುಮಗಳಾಗಿ ನೋಡಲು ಆಸೆ ಪಡುತ್ತಿದ್ದಾರೆ. ಎಷ್ಟಾದರೂ ವಯಸ್ಕರಲ್ಲ ನೋಡಿ ಎಂದು ಹುಡುಗಿಯ ಫೋಟೋವನ್ನು ತೋರಿಸಿದರು. ಅನಿಲ್ ಬಂದ ನಂತರ ಮುಂದಿನ ಎಲ್ಲ ಕೆಲಸ ಕೈಗೊಳ್ಳುವುದಾಗಿ ಹೇಳಿದರು. ಅನಾರೋಗ್ಯದಿಂದ ಬಳಲುತ್ತಿರುವ ನಮ್ಮ ತಾಯಿಯಿಂದ ಹಗಲು ರಾತ್ರಿ ಆಸ್ಪತ್ರೆಗೆ ಹೋಗಬೇಕಾಗಿರುವುದರಿಂದ ಈಗ ಅನಿಲ್ ಎಲ್ಲವನ್ನೂ ನೋಡಿಕೊಳ್ಳುತ್ತಾನೆ. ಅರುಂಧತಿಯವರು ಯೋಚಿಸುತ್ತಿದ್ದಳು. ಅನಿಲ್ನ ವಯಸ್ಸು ಇಪ್ಪತ್ನಾಲ್ಕು ವರ್ಷ. ಮುಂದೆ ಓದುವ ಯೋಚನೆಯಲ್ಲಿದ್ದ ಅವನು. ಆದರೆ ಈಗ ಮದುವೆಯಾದರೆ ಏನು ಓದುತ್ತಾನೆ? ಆರು ತಿಂಗಳಾಯಿತು ಮಗನ ಮುಖ ನೋಡಿ. ಎಷ್ಟು ಸಲ ಹೇಳುತ್ತಿದ್ದಳು, ಎರಡು ಮೂರು ದಿನ ರಜೆ ಹಾಕು, ಒಮ್ಮೆ ನಮ್ಮನ್ನು ಭೇಟಿಯಾದರೆ ಮನಸ್ಸು ಹಗುರವಾಗುತ್ತದೆ ಎಂದು. ನಿನ್ನನ್ನು ತುಂಬ ನೋಡಬೇಕು ಅನ್ನಿಸುತ್ತಿದೆ ಅನಿಲ್, ಆದರೆ ಆ ಸಮಯದಲ್ಲಿ ನನಗೆ ರಜೆ ಸಿಗುತ್ತಿರಲಿಲ್ಲ ಎಂದು ಬಿಡುತ್ತಿದ್ದ. ಅದೂ ಅಲ್ಲದೆ ದೆಹಲಿಯಿಂದ ಮುಂಬೈಗೆ ಬರಲು ಪ್ರಯಾಣದ ಖರ್ಚು ತುಂಬ ಹೆಚ್ಚಾಗುತ್ತೆ, ಸುಮ್ಮನೆ ತುಂಬ ಖರ್ಚು ವೆಚ್ಚ, ಈಗ ಬರೋಕೆ ಆಗಲ್ಲ ಅಮ್ಮ ಎನ್ನುತ್ತಿದ್ದ. ಆದರೆ ಈಗ ಅವನಿಗೆ ಕೇಳಿದ ತಕ್ಷಣ ರಜೆ ಸಿಕ್ಕಿದೆ. ಅದು ಒಂದು ತಿಂಗಳ ರಜೆ ಸಿಕ್ಕಿತು ಮತ್ತು ಪ್ರಯಾಣದ ದರ ತುಂಬ ದುಬಾರಿ ಏನಲ್ಲ ಎಂದು ಬಿಟ್ಟಿದ್ದಾನೆ. ಮುಂಬೈಗೆ ವರ್ಗಾವಣೆ ಮಾಡಿ ಬಾ, ಎಲ್ಲರೂ ಒಟ್ಟಿಗೆ ಇರೋಣ ಎಂದು ಅಮ್ಮ ಎಷ್ಟು ಬಾರಿ ಹೇಳುತ್ತಿದ್ದಳು. ಆದರೆ ಆ ಸಮಯದಲ್ಲಿ ಕಂಪನಿಯಲ್ಲಿ ಯಾರೂ ಅವನ ಮಾತನ್ನು ಕೇಳಲಿಲ್ಲ ಎನ್ನುತ್ತಿದ್ದ. ಆದರೆ ಈಗ ಕಂಪನಿಯು ಅವನು ವರ್ಗಾವಣೆ ಕೇಳಿದ ತಕ್ಷಣವೇ ಅವರು ವರ್ಗಾಯಿಸುತ್ತಾರೆ. ಇದೆಂತಹ ಪವಾಡ! ನಾವು ವರ್ಗಾವಣೆ ಪಡೆದುಕೋ ಎನ್ನುವಾಗ ಕಹಿಯಾಗಿತ್ತು. ಈಗ ಅವನಿಗೆ ವರ್ಗಾವಣೆ ಬೇಕು ಎನ್ನುವಾಗ ತುಂಬ ಸುಲಭದಲ್ಲಿ ದಕ್ಕಿತ್ತು. ಅನಿಲ್ ಬಂದ ತಕ್ಷಣ ನಿಶ್ಚಿತಾರ್ಥ ಸಮಾರಂಭವನ್ನು ತರಾತುರಿಯಲ್ಲಿ ಆಯೋಜಿಸಲಾಗಿತ್ತು. ಆನ್ಲೈನ್ನಲ್ಲಿ ಕೂತು ಊಟ ತಿಂಡಿಗೆ ಎಲ್ಲ ವ್ಯವಸ್ಥೆ ಮಾಡಿದರು. ಸ್ವಂತ ಮಗನ ಮದುವೆಗೆ ಅತಿಥಿಯಾಗಿ ಹೋಗುವಂತಿತ್ತು ಅರುಂಧತಿಗೆ. ನಾನಂತೂ ಅಲ್ಲಿ ಹುಡುಗಿಯನ್ನು ಮೊದಲ ಸಲ ನೋಡಿದ್ದು. ಅಂತಹ ಸೌಂದರ್ಯವತಿ ಏನೂ ಆಗಿರಲಿಲ್ಲ. ಅದೇನು ಅಂತ ಪ್ರೀತಿ ಮಾಡಿದ್ದಾನೋ ಏನೋ. ಸಮಾಧಾನವಾಗಿ ನಾನು ಎಲ್ಲಾದರೂ ಹುಡುಗಿ ನೋಡಿರುತ್ತಿದ್ದರೆ ಇದಕ್ಕಿಂತ ಒಳ್ಳೆಯ ಹುಡುಗಿಯನ್ನೇ ಅನಿಲ್ಗೆ ಹುಡುಕಿ ತರುತ್ತಿದ್ದೆ. ನಯವಾದ ಮೈಬಣ್ಣ, ಮುಗ್ಧತೆ, ನಗು ತುಂಬಿದ ಮುಖ, ಎಂತಹ ಹುಡುಗಿ ಸಿಗುತ್ತಿದ್ದಳು ಅವನಿಗೆ. ಆದರೆ ಇಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಮಕ್ಕಳು ಏನು ಬೇಕೋ ಅದನ್ನೇ ಮಾಡಲು ಹೊರಟಿದ್ದಾರೆ.
ಅನಿಲ್ ಮತ್ತು ಅವನ ಭಾವಿ ಮಾವ ಕೂಡ ಮದುವೆಯ ದಿನಾಂಕವನ್ನು ನಿರ್ಧರಿಸಿದರು ಮತ್ತು ಅದನ್ನು ಚಲಪತಿಯವರಿಗೆ ತಿಳಿಸಿದ್ದರಿಂದ ಅವರು ಕಾರ್ಡ್ಗಳನ್ನು ಇತ್ಯಾದಿಗಳನ್ನು ಮುದ್ರಿಸುವ ಕೆಲಸಗಳನ್ನಷ್ಟೇ ಮಾಡುವರು. ಎಂತಹ ವಿಪರ್ಯಾಸವಲ್ಲವೇ? ತಂದೆಗೆ ಇಲ್ಲಿ ಮೂರನೇ ಸ್ಥಾನವಲ್ಲವೇ? ವಧುವಿನ ಬಟ್ಟೆಯನ್ನು ಕೊಂಡುಕೊಳ್ಳುವ ಬಗ್ಗೆ ಮಾತನಾಡಲು ಹುಡುಗಿಯ ತಾಯಿಯಿಂದ ಅರುಂಧತಿಯವರಿಗೆ ಕರೆ ಬಂದಿತ್ತು. ಪ್ರಿಯಾಳಿಗೆ ಯಾವುದೇ ಡ್ರೆಸ್ ತೆಗೆಯುವ ಬಗ್ಗೆ ಚಿಂತಿಸಬೇಡಿ. ಅವಳು ಫ್ಯಾಷನ್ ಡಿಸೈನರ್ ಮತ್ತು ಅವಳ ಆಯ್ಕೆಯ ಪ್ರಕಾರ ಅವಳ ಬಟ್ಟೆಗಳನ್ನು ಅವಳೇ ರೆಡಿ ಮಾಡಿಕೊಳ್ಳುತ್ತಾಳೆ. ನಿಮ್ಮ ಆಯ್ಕೆಯ ಪ್ರಕಾರ ಮಾಡಿದ ಒಂದು ಅಥವಾ ಎರಡು ಆಭರಣಗಳನ್ನು ಖರೀದಿಸಿ ಎಂದಾಗ ಇಲ್ಲಿಯಾದರೂ ನನ್ನ ಆಯ್ಕೆಗೆ ಬಿಟ್ಟಿದ್ದಾರೆ ಎಂದೆನಿಸಿತ್ತು. ಇದು ನನ್ನ ಮಗನ ಮದುವೆ ಅನ್ನಿಸುತ್ತಲೇ ಇಲ್ಲ ಮತ್ತು ಮನೆಯಲ್ಲಿ ಯಾವುದೇ ಚಟುವಟಿಕೆಯಾಗಲಿ ಬಿಡುವಿಲ್ಲದ ಕೆಲಸವಾಗಲಿ ಇರಲಿಲ್ಲ. ಅತ್ಯಂತ ಸರಳ ಸಮಾರಂಭದ ನಂತರ ಮಗ ಮತ್ತು ಸೊಸೆ ಮನೆಗೆ ಬಂದರು. ಮೂರು ದಿನಗಳ ನಂತರ ಸೊಸೆಯ ಅಜ್ಜಿ ಕೂಡ ಆಸ್ಪತ್ರೆಯಿಂದ ಚೇತರಿಸಿಕೊಂಡರು ಮತ್ತು ಅವರ ಮನೆಗೆ ಬಂದರು. ಅರುಂಧತಿಯವರಿಗೆ ಅವರೆಲ್ಲ ತಮಾಷೆ ಮಾಡುತ್ತಿದ್ದಾರೋ ಅಥವಾ ಹುಡುಗಿಯ ಮನೆಯವರಿಂದ ಏನಾದರೂ ಪಿತೂರಿ ಇದೆಯೋ ಎಂದು ಅರ್ಥವಾಗಲಿಲ್ಲ. ಆದರೆ ಅವಳು ದಿಗ್ಭ್ರಮೆಗೊಂಡಳು. ಮಧ್ಯಮ ವರ್ಗದ ಕುಟುಂಬಗಳು ತಮ್ಮ ಮಕ್ಕಳ ಮದುವೆಯಲ್ಲಿ ಆಡಂಬರ ಮತ್ತು ಶೋಭೆಯ ಕನಸುಗಳಲ್ಲೇ ಜೀವನ ಕಳೆಯುತ್ತಾರೆ. ಆದರೆ ಕಡಿಮೆ ಖರ್ಚಿನಲ್ಲಿ ಮದುವೆ ನಡೆದಿರುವುದಕ್ಕೆ ಚಲಪತಿ ತುಂಬ ಸಂತೋಷಪಟ್ಟರು. ಮಗ ಸೊಸೆ ಹನಿಮೂನ್ಗಾಗಿ ಒಂದು ವಾರದ ವಿದೇಶ ಪ್ರವಾಸವನ್ನು ಯೋಜಿಸಿದ್ದಳು. ಅರುಂಧತಿ ತನ್ನ ಗಂಡನ ಮುಂದೆ ಗೊಣಗುತ್ತಿದ್ದಳು, ಇಷ್ಟೆಲ್ಲ ಖರ್ಚು ಮಾಡಿ ವಿದೇಶಕ್ಕೆ ಹನಿಮೂನ್ಗೆ ಹೋಗುವ ಅವಶ್ಯಕತೆ ಇದೆಯಾ? ಅವರು ಏನು ಬೇಕಾದರೂ ಮಾಡಲಿ ಬಿಡು ಅರು. ಇಬ್ಬರು ಖರ್ಚನ್ನು ಅರ್ಧ ಭಾಗ ಮಾಡಿಕೊಂಡಿದ್ದಾರೆ. ಅನಿಲ್ನ ಸಂಬಳಕ್ಕೆ ಸಮ ಸೊಸೆಯೂ ಚೆನ್ನಾಗಿ ದುಡಿಯುತ್ತಾಳೆ ಎನ್ನುವರು ಚಲಪತಿ. ಗೃಹಿಣಿಯು ಕುಟುಂಬಕ್ಕೆ ಪ್ರೀತಿ ಮತ್ತು ಕಾಳಜಿಯನ್ನು ನೀಡಲು ತನ್ನ ಸಂಪೂರ್ಣ ಹೃದಯ ಮತ್ತು ಆತ್ಮವನ್ನು ಇರಿಸುತ್ತಾಳೆ ಎಂದು ಅರುಂಧತಿ ಭಾವಿಸಿದ್ದರು. ನನ್ನ ಸೊಸೆಯ ಆಗಮನದಿಂದ ನನಗೆ ಆಗಬೇಕಾದಷ್ಟು ಸಂತೋಷವಾಗಲಿಲ್ಲ. ಮಗನ ಯೋಗಕ್ಷೇಮ ವಿಚಾರಿಸಲು ತಾಯಿ ಫೋನ್ ಮಾಡಿದರು. ನೀವು ಯಾಕೆ ಕರೆ ಮಾಡಲಿಲ್ಲ? ಅಮ್ಮ, ಪ್ರಿಯಾ ಮತ್ತು ನಾನು ಸುತ್ತಾಡಲು ಹೋಗಿದ್ದೆವು. ಪ್ರಿಯಾ ನನಗೆ ನೆನಪಿಸುತ್ತಿದ್ದಳು, ಅವಳು ನಿಮಗಾಗಿ ಪರ್ಸ್ ಕರಿಸು ಖರೀದಿಸುತ್ತಿದ್ದಾಳೆ, ನಿಮ್ಮ ಇಷ್ಟದ ಬಣ್ಣ ಯಾವುದು ಎಂದು ಕೇಳುತ್ತಿದ್ದಾಳೆ. ಪ್ರಿಯಾ ಹೀಗೆ ಹೇಳುತ್ತಿದ್ದಾರೆ, ಪ್ರಿಯಾ ಹಾಗೆ ಹೇಳುತ್ತಿದ್ದಾಳೆ. ಮಗ ತನ್ನ ಸೊಸೆಯ ಹೆಸರಿನ ಜಪಮಾಲೆಯನ್ನು ಹಗಲು ರಾತ್ರಿ ಜಪಿಸುತ್ತಲೇ ಇರುತ್ತಾನೆ. ಮುಂದುವರಿಯುತ್ತದೆ.
ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.